Hi friends, welcome back to my YouTube channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧಾರಾವಾಹಿಯ ಶುರುವಿನಲ್ಲಿ ಪೊಲೀಸ್ ಸೈನ್ ಹಾಕಿ ಕಾರ್ ಕೊಟ್ಕಳಿಸಿ ಅಂತ ಹೇಳ್ತಾರೆ. ಆಗ ಟ್ರಾಫಿಕ್ ಪೊಲೀಸ್ ಸೂರ್ಯ ಮುಖ ನೋಡ್ತಾನೆ. ಕೇಳಿಸ್ತಿದೆಯಾ ಅಂತ ಪೊಲೀಸ್ ಕೇಳ್ತಾರೆ. ಹಾಂ ಸರಿ ಸರ್ ಅಂತ ಹೇಳಿ ಹೋಗ್ತಾನೆ. ನೋಡು ಸೂರ್ಯ, ಮತ್ತೆ ಮತ್ತೆ ತಗ್ಲಾಕೊಂಡು ಒದ್ದಾಡಬೇಡ. ನೀನು ಇಲ್ಲಿ ಬಂದು ಗೋಳಾಡೋದು, ನಿನ್ನ ಹೆಂಡ್ತಿ ಮನೆಗೆ ಬಂದು ಬೇಡಾಡೋದು, ಇದೆಲ್ಲ ಆಗಬಾರ್ದು ಸರಿನಾ ಅಂತ ಪೊಲೀಸ್ ಹೇಳ್ತಾರೆ. ಸರ್ ಹೆಂಡ್ತಿನಾ ಅಂತ ಸೂರ್ಯ ಕೇಳ್ತಾನೆ. ಹೌದು ನಿನ್ನ ಹೆಂಡ್ತಿ. ನಿನ್ನ ಹೆಂಡ್ತಿ ಡೈಲಿ ನಮ್ಮ ಮನೆಗೆ ಹೂ ಕೊಡೋಕೆ ಬರ್ತಾಳೆ. ತುಂಬ ಬೇಡ್ಕೊಂಡ್ಲು, ಅದಕ್ಕೆ ನಾನು ನಿನಗೆ ಏನು ಮಾಡ್ದಲೆ ಕಾರ್ ಕೊಟ್ಟು ಕಳಿಸ್ತಾ ಇದ್ದೀನಿ. ಅರುಣ್, ನಿಮ್ಮಿಬ್ಬರಿಗೂ ಹೇಳ್ತಾ ಇದ್ದೀನಿ, ವಿಷಯನ ಇಬ್ಬರು ಎಳ್ದಾಡ್ಕೋಬೇಡಿ, ಅರ್ಥ ಆಯ್ತೀನ್ರಿ ಅಂತ ಪೊಲೀಸ್ ಹೇಳ್ತಾರೆ. ಓಕೆ ಸರ್ ಅಂತ ಟ್ರಾಫಿಕ್ ಪೊಲೀಸ್ ಹೇಳ್ತಾನೆ. ಸರಿ ಸರ್ ಆಯಿತು ಅಂತ ಹೇಳಿ ಕೀ ಇಸ್ಕೊಂಬರ್ತಾನೆ ಸೂರ್ಯ. ಸೂರ್ಯ ಮೀನಿಗೆ ಕಾಲ್ ಮಾಡಿ ಏನು ಮಾಡ್ತಿದ್ದೆ ಮೀನ್ಸು ಅಂತ ಕೇಳ್ತಾನೆ. ಅದಕ್ಕೆ ಮೀನಾ ಬೆಂಡೆಕಾಯಿ ಎಸ್ತಾ ಇದ್ದೀನಿ ರೀ, ಏನು ಎಲ್ಲಿದ್ದೀರಾ ಅಂತ ಕೇಳ್ತಾಳೆ. ಸ್ಟೇಷನ್ ಅಂತಾನೆ. ಕಾರ್ ಕೊಟ್ರಾ ಅಂತ ಮೀನಾ ಕೇಳ್ತಾಳೆ. ಹ್ಞೂ ಕೊಟ್ಟರು, ಬರೀ ಫೈನ್ ಕಟ್ಟಿಸ್ಕೊಂಡ್ರು ಅಂತ ಸೂರ್ಯ ಹೇಳ್ತಾನೆ. ಹಾಗೆ ನನಗೆ ಯಾವ ಸಮಸ್ಯೆನೂ ಆಗದೆ ಆರಾಮಾಗಿ ಈ ಕಾರು ನನಗೆ ಕೈಗೆ ಸಿಗೋ ಹಾಗೆ ಮಾಡಿದ್ದು ತಮ್ಮ ಇನ್ಫ್ಲೂಯೆನ್ಸ್ ಅಂತಲೂ ಗೊತ್ತಾಯಿತು ಅಂತ ಸೂರ್ಯ ಹೇಳ್ತಾನೆ. ಇರಲಿ ಬಿಡಿ, ಕಾರ್ ಸಿಕ್ತಲ್ಲ ಅಂತ ಮೀನಾ ಹೇಳ್ತಾಳೆ. ಓ ಭಲೇ ಮರೀತೀಯ ಕಣೆ, ಹೂ ಕಟ್ಕೊಂಡು ದೊಡ್ಡ ದೊಡ್ಡ ಜನರ ಅಭಿಮಾನ ಸಂಪಾದನೆ ಮಾಡಿದೀಯಾ, ಇನ್ನು ಸಂಘ ಸಂಸ್ಥೆ ಕಟ್ಕೊಂಡು ಓಡಾಡ್ಬಿಟ್ರೆ ಇನ್ನೂ ಹೆಂಗೋ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ನಿಮ್ಮನ್ನು ಕಟ್ಕೊಂಡೇ ನನಗೆ ನನ್ನ ಕೈಲಿ ತಡೆಯೋಕ್ಕಾಗ್ತಿಲ್ಲ, ಇನ್ನು ಸಂಘ ಸಂಸ್ಥೆಗಳನ್ನ ಬೇರೆ ಕಟ್ಕೋಬೇಕಾ ಅಂತ ಮೀನಾ ಹೇಳ್ತಾಳೆ. ಲೇ, ನಾನು ನಿನ್ನ ಹೊಗಳಿ ಅಟ್ಟಕ್ಕೇರಿಸಿದ್ರೆ ನೀನು ಅವಮಾನ ಮಾಡಿ ನನ್ನ ಬೀದಿಗೆ ತರ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ನೀವು ನನ್ನನ್ನು ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದೀರಾ, ಮಾತಾಡಿದರೆ ಜಗಳಕ್ಕೆ ಬಂದುಬಿಡ್ತೀರಾ ಅಂತ ಮೀನಾ ಹೇಳ್ತಾಳೆ. ಏನು ಮಾಡ್ತೀಯ ಮೀನು, ರೇಷನ್ ಅಂತ ಇರೋದು ಈ ಕಾರ್ ಮಾತ್ರನೇ. ಡ್ರೈವಿಂಗ್ ಕೆಲಸದಲ್ಲಿ ಪ್ರಮೋಷನ್ ಎಲ್ಲ ಇರಲ್ಲ, ಆದರೆ ಎಮೋಷನ್ ಅಂತೂ ಇದ್ದೇ ಇರುತ್ತೆ. ಕಾರು ನನ್ನಿಂದ ದೂರಾದ ಸಂಕಟದಲ್ಲಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬಿಟ್ಟೆ, ಸಾರಿ ಕಣೆ ಮೀನಾ ಅಂತ ಸೂರ್ಯ ಕೇಳ್ತಾನೆ. ಬೈಯೋದೆಲ್ಲ ಬೈಯೋದು, ಆಮೇಲೆ ಸಾರಿ ಕಣೆ ಅಂತ ಹೇಳೋದು ಅಂತ ಮೀನಾ ಹೇಳ್ತಾಳೆ. ಆಯಿತು, ಇನ್ನೇನು ಕ್ಷಮೆ ಗಿಮೆ ಇಲ್ವೇ ಅಂತ ಸೂರ್ಯ ಕೇಳ್ತಾನೆ. ನನ್ನ ಮನಸ್ಸಲ್ಲಿ ಯಾವ ಕೋಪನೂ ಇಲ್ಲ, ಕೆಲಸ ಮಾಡ್ಕೊಂಡು ಬನ್ನಿ ಅಂತ ಮೀನಾ ಹೇಳ್ತಾಳೆ. ಅಲ್ಲೇ ಬಂದು ಏನಾದರೂ ಕೆಲಸ ಮಾಡಲಾ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿ ಯಾವ ಕೆಲಸ ಇದೆ ನಿಮಗೆ ಅಂತ ಮೀನಾ ಹೇಳ್ತಾಳೆ. ಅಲ್ವಾ, ಅದು ಅದು ಬಲ್ಲೆ ನೆನಪಾಗ್ತಿದೀಯ ಕಣೆ ಅಂತ ಸೂರ್ಯ ಹೇಳ್ತಾನೆ. ಯೋ, ಕಾರ್ ಸಿಕ್ಕಿದೆ, ಕೈ ಮುಗ್ದು ಕೆಲಸ ಶುರು ಮಾಡಯ್ಯ ಅಂತ ಮೀನಾ ಹೇಳ್ತಾಳೆ. ಗಾಡಿ ಫ್ಯೂಯಲ್ ಇಲ್ದಲೆ ಓಡಲ್ಲ, ಬಾಡಿ ಫುಲ್ ಆಗ್ದಲೆ ಓಡಲ್ಲ, ಏನೋ ನೋಡು ಮನ್ಸು ಮಾಡು, ಒಂದೇ ಒಂದು ಲೈಟಾಗಿ ಚಿಕ್ಕದಾಗಿ ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ ಕೊಡ್ತಾಳೆ. ಆಹಾ, ಜೀವ ತಣ್ಣಗಾಯ್ತು, ಓಕೆ ಬಾಯ್ ಬಾಯ್ ಅಂತ ಹೇಳಿ ಸೂರ್ಯ ಕಾಲ್ ಕಟ್ ಮಾಡ್ತಾನೆ. ಮೀನಾ ಓಕೆ ಹುಷಾರು ಅಂತ ಹೇಳ್ತಾಳೆ. ನೆಕ್ಸ್ಟು ಮೀನಾ ಮಾವ ಹಾಲು ತಗೊಳ್ಳಿ ಅಂತ ಕೊಡೋಕೆ ಹೋಗ್ತಾಳೆ. ಸೂರ್ಯ ಬನ್ನಿನಮ್ಮ ಅಂತ ಅವ್ರ ಮಾವ ಕೇಳ್ತಾರೆ. ಇನ್ನೂ ಬಂದಿಲ್ಲ ಮಾವ, ಇನ್ನೇನು ಬರ್ಬೋದು ಅನ್ನೋಷ್ಟರಲ್ಲಿ ಸೂರ್ಯ ಬರ್ತಾನೆ. ಮಾವ ಅವ್ರು ಬಂದರು ಅನಿಸುತ್ತೆ ಅಂತ ಹೇಳಿ ನೀರು ತಗೊಂಡು ಸೂರ್ಯನಿಗೆ ಕೊಡ್ತಾಳೆ.
ಯಾಕ್ರಿ ತುಂಬ ಸುಸ್ತಾಗಿದ್ದೀರಾ ಅಂತ ಕೇಳ್ತಾಳೆ. ಹ್ಞೂ, ಅಪರೂಪದ ಹಬ್ಬದೂಟ ಅಂತ ಸೂರ್ಯ ಹೇಳ್ತಾನೆ. ಹಬ್ಬದ ಊಟನ ಅಂತಾಳೆ. ದುಡಿಯೋನಿಗೆ ಕೆಲಸನೇ ಹಬ್ಬದೂಟ. ದಿನಕ್ಕೆ 3-4 ಟ್ರಿಪ್ ಬಂದಿದ್ದರೆ ಜಾಸ್ತಿ ಆಗ್ತಾಯಿತ್ತು. ಇವತ್ತು 10 ಟ್ರಿಪ್ ಸಿಕ್ಬಿಡ್ತು ಕಣೆ. ಹ್ಞೂ ತಗೋ, 6,500 ಸಂಪಾದನೆ ಇದು, 4,000 ಇದೆ ಅಂತ ಸೂರ್ಯ ಕೊಡ್ತಾನೆ. ಇದ್ಯಾಕ್ರಿ 6.5 ಸಂಪಾದನೆ ಮಾಡಿಬಿಟ್ಟು 4,000 ಕೊಡ್ತಾ ಇರೋದು? 2,500ನ ಕುಡಿದು ತಿಂದು ಮಜಾ ಮಾಡಿಬಿಟ್ರಾ? ಉಳಿ ಇದನ್ನು ತೊಗೊಂಡೋಗಿ ಕುಡಿದು ಮಜಾ ಮಾಡಿಕೊಂಡು ತೂರಾಡ್ಕೊಂಡು ಬನ್ನಿ. ಹೇಳೋರು ಕೇಳೋರು ಮನೆ ಮಠ ಯಾವುದೂ ಇಲ್ಲ ನಿಮಗೆ. ದುಡ್ಡು ಸಿಕ್ಬಿಡ್ತಂತೆ, ಚೆನ್ನಾಗಿ ಮಜಾ ಮಜಾ ಮಾಡಿಬಿಟ್ರಂತೆ ಅಂತ ಮೀನಾ ಹೇಳ್ತಾಳೆ. ಕಾಲು ಒತ್ತೋದು ಯಾಕೆ ನಿಲ್ಲಿಸಿದೆ? ತುಂಬ ಸುಸ್ತಾಗಿದೆ, ಹಿಚ್ಕು ತಗೋ ದುಡ್ಡನ್ನ ಅಂತ ಸೂರ್ಯ ಕೊಡ್ತಾನೆ. ನಾನು ತಗೊಳ್ಳಲ್ಲ. ಮನೆ ಪರಿಸ್ಥಿತಿ ಗೊತ್ತು ತಾನೇ ನಿಮಗೆ? ಎಲ್ಲರೂ ದಿನೇ ದಿನೇ ಬೆಳವಣಿಗೆ ಬರ್ತಿದ್ದಾರೆ. ನೀವು ಮಾತ್ರ ಮೋಜು ಮಸ್ತಿ ಅಂತ ದುಡ್ಡು ಹಾಳು ಮಾಡ್ತಿದ್ದೀರಾ. ಸರಿನಾ ಇದು ನಿಮಗೇನೆ ಅಂತ ಮೀನಾ ಹೇಳ್ತಾಳೆ. ಓಯ್, ನಾರ್ಮಲ್ ಹೆಂಡ್ತಿ ಥರ ಬಿಹೇವ್ ಮಾಡಬೇಡ, ಮೀನಾ ಎಲ್ಲರಿಗಿಂತ ವಿಭಿನ್ನ ಅಂತ ನಂಬಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಹೇಗೆ? ಮನೆ ಜೀವನ ಬದುಕನ್ನು ಕಟ್ಕೊಳ್ಳೋದ್ರಲ್ಲಿ ನಾನು ಎಲ್ಲರ ಹೆಂಡ್ತಿ ಥರನೇ. ಎಣ್ಣೆ ಬೀಳದೆ ಬತ್ತಿ ಕೂಡ ಅಂಟ್ಕೊಳ್ಳಲ್ಲ, ದೇವ್ರ ಮನೆ ದೀಪ ಬೆಳಕು ಕೊಡಲ್ಲ. ಅಲ್ಲ, ಹಬ್ಬಬ್ಬ ಅಂದರೆ 50 ರೂಪಾಯಿಗೆ ಊಟ ಮಾಡ್ಬೋದು, 20 ರೂಪಾಯಿಗೆ ಕಾಫಿ ಟೀ ಕುಡಿಬೋದು. ಅಲ್ಲ, 2,500 ಒಂದು ದಿನದಲ್ಲಿ ಏನು ಖರ್ಚು ಮಾಡಿದ್ರಿ ಅಂತ ಹೇಳಿ ಅಂತ ಮೀನಾ ಹೇಳ್ತಾಳೆ. ಸೈಡಿಗೆ ಬಾ, ನಾ ಮಲ್ಕೋಬೇಕು ಅಂತ ಹೇಳಿ ಸೂರ್ಯ ಮಲ್ಕೊತಾನೆ. ನಾನು ಒಬ್ಬಳೇ ಇಲ್ಲಿ ಮಾತಾಡ್ತಿದ್ದೀನಿ ತಾನೇ, ಎದ್ದೇಳ್ರಿ ಮೇಲೆ ಅಂತ ಮೀನಾ ಹೇಳ್ತಾಳೆ. ಬೆಳಗ್ಗೆ ಮಾತಾಡೋಣಂತೆ ಮೀನಾ, ತಲೆ ಚುಸ್ತಾ ಇದೆ, ಸುಸ್ತಾಗ್ತಿದೆ ಕಣೆ ಅಂತ ಸೂರ್ಯ ಹೇಳ್ತಾನೆ. ಓಹೋ, ಅಷ್ಟೊಂದು ಎತ್ಕೊಂಡು ಬಂದುಬಿಟ್ಟಿದ್ದೀರಾ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಎದ್ದು, ಅಯ್ಯೋ ನಿನ್ನ ತಂಗೆ ತೆಗೆದು ಬಾರ್ಸಾಕ್ಬಿಡ್ತೀನಿ ಹಂಗೆ ಅಂತ ಮೀನಾಗೆ ಹೊಡಿಯೋಕೆ ಹೋಗ್ತಾನೆ. ಏಯ್ ಹೇಳಿದ್ದೀನಿ, ತುಂಬ ಸುಸ್ತಾಗ್ತಿದೆ, ಬೆಳಗ್ಗೆ ಮಾತಾಡೋಣ ಅಂತ. ಏ ಏನೇ ನೀನು ದುಡ್ಡು ದುಡ್ಡು ಅಂತ ಗೋಳಾಡ್ಸೋಕೆ ಶುರು ಮಾಡಿದೀಯಾ ಅಂತ ಸೂರ್ಯ ಹೇಳ್ತಾನೆ. ನಿಮಗೆ ಚಿಕ್ಕ ವಯಸ್ಸಿಂದನೇ ದುಡ್ಡಿನ ಬೆಲೆ ಏನು ಅಂತ ಗೊತ್ತಿಲ್ಲದಲೇ ಬೆಳೆದು ಬಿಟ್ಟಿದ್ದೀರಾ. ತಂದು ಕೊಟ್ಟಿರೋದು 4,000, ಬೆಳಗ್ಗೆ ಕಾರ್ನ ಬಿಡ್ಸೋಕ್ಕೆ ಅದಕ್ಕೆ ಬೇರೆ 2,000 ಫೈನ್ ಕಟ್ಟಿದ್ದೀರಾ. ಹಗಲು ರಾತ್ರಿ ಅಂತ ಕಷ್ಟಪಟ್ಟಿದ್ದು ಈ ಮೂರು ಕಾಸು ಸಂಪಾದನೆ ಮಾಡಬೇಕಾ? ಸಂಪಾದನೆ ನಿಮ್ಮದು, ಅದನ್ನು ಖರ್ಚು ಮಾಡೋ ಅಧಿಕಾರ ಇಲ್ಲ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಆದರೆ ಅದು ಇತಿಮಿತಿಲಿ ಇರಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಅಲ್ಲ ರೀ, ಒಂದೇ ದಿನದಲ್ಲಿ 2,500 ಖರ್ಚು ಮಾಡೋ ಅಂಥದ್ದು ನಿಮ್ಗೆ ಅಂಥದ್ದು ಏನ್ರಿ ಇದೆ ನಿಮಗೆ ಅಂತ ಮೀನಾ ಹೇಳ್ತಾಳೆ. ಚೀತಕ್ಕೆ ಕೊಟ್ಟೆ ಸಾಕಾ? ಈ ದೇಶದಲ್ಲಿ ಬಂಗಾರದ ಬೆಲೆ ಮಾತ್ರ ಏರ್ತಾ ಇಲ್ವೇ ಮೀನು, ತಿನ್ನೋ ಅಕ್ಕಿ ಕುಡಿಯೋ ನೀರು MRP ಇದೆ. ಬೆಳಗ್ಗೆಯಿಂದ ಫೋನ್ ಇಟ್ಕೊಂಡು ಫೋನಲ್ಲಿ ಚಾರ್ಜ್ ಇದೆಯಾ? ಇನ್ಕಮಿಂಗ್ ಕಾಲ್ಗಳು ಬರ್ತಾ ಇದೆಯಾ? ಯಾಕೆ ಯಾವುದು ಫೋನ್ಗಳೇ ಬರ್ತಾ ಇಲ್ಲ ಅಂತ ಕಾಯ್ಕೊಂಡು ಕುತ್ಕೊಂಡಿರೋ ಡ್ರೈವರ್ಗಳ ಕಷ್ಟ ಯಾರಿಗೂ ಅರ್ಥ ಆಗಲ್ಲ ಕಣೆ. ಖುಷಿಯಾಗಿ ಹೋಗಿ ಅವ್ರುಗಳ ಮುಂದೆ ನಿಂತ್ಕೊಂಡು, ಲೋ ಮಗ, ಇವತ್ತು 8 ಟ್ರಿಪ್ ಅಂತೆ ಕಣೋ ಅಂತ ಹೇಳಿದಾಗ ಅವ್ರ ಕಣ್ಣಲ್ಲಿ ನೀರು ಬಂತು. ಸೂರ್ಯ, ನೀನು ಅದೃಷ್ಟವಂತ ಕಣೋ, ತುಂಬ ಅದೃಷ್ಟವಂತ ನೀನು. ಅವ್ರು ಹೇಳೋ ಮಾತಲ್ಲಿ ನಡ್ಕ ಇತ್ತು. ಅಯ್ಯೋ, ಏನು ದುಡಿಮೆನೇ ಆಗಲಿಲ್ವಲ್ಲ, ಖಾಲಿ ಕೈಯಲ್ಲಿ ಮನೆಗೆ ಹೋಗ್ತಿದ್ದೀವಿ ಅನ್ನೋ ಸಂಕಟ ಅವರಲ್ಲಿತ್ತು. ಚೈತಾ ಅವರ ಅಕ್ಕನ ಮಗನಿಗೆ ಡೆಂಗ್ಯೂ ಬಂದ್ಬಿಟ್ಟಿದೆ. ಡೆಂಗ್ಯೂ ಬಂದಾಗ ಅದು ಮೈಯಲ್ಲಿ ಅದೇನೋ ಇರುತ್ತಲ್ಲ, ಪ್ಲೇಟು ತಟ್ಟೆ. ಆಗ ಮೀನಾ ಪ್ಲೇಟ್ಲೆಟ್ ರೀ ಅಂತಾಳೆ. ಹಾಂ, ಅದು ಕಡಿಮೆ ಆಗಿದೆ, ರಕ್ತ ಬೇಕು ಅಂದರು. ಹೆಣ್ಮಕ್ಳನ್ನ ಆಸ್ಪತ್ರೆಯಲ್ಲಿ ನಿಲ್ಲಿಸಿ ಯಾವುದಾದ್ರೂ ಟ್ರಿಪ್ ಬರುತ್ತೆ ಅಂತ ನಾನು ರೋಡಲ್ಲಿ ನಿಂತ್ಕೊಂಡು ನಾಯಿ ನಾಯಿ ಕಾಯ್ದಂಗೆ ಕಾಯ್ತಾ ಇದ್ದ ಕಣೆ ಅವನು. ಚೀತಾ ಖರ್ಚಿಗೆ ಇಟ್ಕೊ ಅಂತ ದುಡ್ಡು ಕೊಟ್ಟೆ, ಮಗುಗೆ ಬೇಕು ಅಂತ ಬ್ಲಡ್ ಕೊಟ್ಟೆ. ಸುಸ್ತಾಗಿದೆ ಅಂತ ಮನೆಗೆ ಬಂದರೆ ಜಗಳ ಆಡ್ತಾಯಿದೀಯ ಅಂತ ಸೂರ್ಯ ಹೇಳ್ತಾನೆ. ರೀ, ರಕ್ತ ಕೊಟ್ಟು ಬಂದ್ರಾ ಅಂತ ಮೀನಾ ಕೇಳ್ತಾಳೆ. ಹಾಂ, ಡಾಕ್ಟ್ರು ಬಂದು ಹೇಳಿದರು, ಸರ್ ಒಂದು ಬಾಟ್ಲು ರಕ್ತ ಕೊಟ್ಟಿದ್ದೀರಾ, ಹೋಗ್ತಾ ಜ್ಯೂಸ್ ಕುಡ್ಕೊಂಡು ಸುಧಾರಿಸ್ಕೊಂಡು ಹೋಗಿ ಅಂತ. ಜ್ಯೂಸ್ ಕುಡಿಯೋಕೆ ಮನಸ್ಸು ಬರಲಿಲ್ಲ, ಎಲ್ಲಿ ಅದಕ್ಕೆ 50 ರೂಪಾಯಿ ಖರ್ಚಾಗುತ್ತೆ ಖರ್ಚಾಗುತ್ತೆ ಅಂತ ಹಂಗೆ ಹಂಗೆ ಬಂದ್ಬಿಟ್ಟೆ. ದುಡ್ಡಿನ ಬೆಲೆ ಗೊತ್ತಿಲ್ಲದಲೇ ಬೆಳೆದಿರ್ಬೋದು ಕಣೆ, ಆದರೆ ಕಷ್ಟದ ಬೆಲೆ ಗೊತ್ತಿಲ್ಲದಲೇ ಬೆಳೆದಿಲ್ಲ. ಯಾವುದು ಖರ್ಚು ಮಾಡಬೇಕು, ಯಾವುದು ಖರ್ಚು ಮಾಡಬಾರ್ದು ಅನ್ನೋ ವಿವೇಕ ನನಗೂ ಇದೆ ಮೀನಾ. ಬದುಕು ಅನ್ನೋದು ಬಡಾವಣೆಗಳಲ್ಲಿ ಅರಳಲ್ಲ, ಬವಣೆಗಳಲ್ಲಿ ಅರಳೋದು. ಆಸ್ಪತ್ರೆಗೆ ಹೋದರೆ ಚಿಕ್ಕಪ್ಪ ಬಂದ್ರಾ, ಏನಾದರೂ ತಂದ್ರ ನನಗೋಸ್ಕರ ಅಂತ ಒಣಗಿರೋ ತುಟಿಯಲ್ಲಿ, ಆಸೆ ಹೊತ್ತಿರುವ ಕಣ್ಣುಗಳಲ್ಲಿ ಮೂಳೆ ಬಿಟ್ಕೊಂಡು ಕಾಯ್ತಾ ಇರೋ ಮಗುನ ನೋಡ್ಬಿಟ್ಟೆ ಕಣೆ ಮೀನಾ. ಕರುಳು ಕಿತ್ಕೊಂಬಂದ್ಬಿಡ್ತು ನನಗೆ. ಆ ಮಗುಗೆ ಅಂತ ಒಂದು ವಾರ್ಡ್ ಇಲ್ಲ, ಒಂದು ಬೆಡ್ ಇಲ್ಲ. ಡ್ರಿಪ್ ಹಾಕಿಸ್ಕೊಂಡು ಕೊರೆಯೋ ಚಳಿಯಲ್ಲಿ ಬರೀ ನೆಲದಲ್ಲಿ ಮಲಗಿರೋದು ನೋಡಿ ನಾನು ಹೆಂಗೆ ಸುಮ್ಮನಿರಲಿ? 2000 ಕೊಟ್ಟರೆ ವಾರ್ಡ್ ಕೊಡ್ತೀನಿ ಅಂದರು, ದುಡ್ಡು ಕೊಟ್ಟು ಬಂದೆ. ತಪ್ಪಾ? ನನಗೆ ಕಷ್ಟಕ್ಕೆ ದುಡ್ಡು ಬೇಕು, ಆದರೆ ಯಾರ ಕಷ್ಟಕ್ಕೆ ಅಂತ ನಾನು ಯೋಚನೆ ಮಾಡೋದಿಲ್ಲ. ನನಗಿಂತ ಇನ್ನೊಬ್ಬನಿಗೆ ಹಣದ ಅವಶ್ಯಕತೆ ಇದೆ ಅಂತ ಗೊತ್ತಾದರೆ ಸಾಕು, ಧಾರಾಳವಾಗಿ ನನ್ನ ಹತ್ರ ಇರೋದೆಲ್ಲ ಕೊಟ್ಟು ಬಂದ್ಬಿಡ್ತೀನಿ. ನನಗೆ ಕಷ್ಟಕ್ಕೆ ದುಡ್ಡು ಬೇಕು, ಆದರೆ ಯಾರ ಕಷ್ಟಕ್ಕೆ ಅಂತ ನಾನು ಯೋಚನೆ ಮಾಡೋದಿಲ್ಲ. ನನಗಿಂತ ಇನ್ನೊಬ್ಬನಿಗೆ ಈ ಹಣದ ಅವಶ್ಯಕತೆ ಇದೆ ಅಂತ ನಂಗೆ ಗೊತ್ತಾದರೆ ಸಾಕು, ಧಾರಾಳವಾಗಿ ನನ್ನ ಹತ್ರ ಇರೋದನ್ನೆಲ್ಲ ಕೊಟ್ಟು ಬಂದ್ಬಿಡ್ತೀನಿ. ಆವತ್ತಾದರೂ ಸರಿ, ಇವತ್ತಾದರೂ ಸರಿ, ನಾಳೆ ಆದರೂ ಸರಿ, ಯಾವತ್ತಾದರೂ ಸರಿ, ನಾನು ಇರೋದೇ ಹಿಂಗೆ ಅಂತ ಸೂರ್ಯ ಹೇಳಿ ಸುಸ್ತಾಗಿ ಮಂಚದ ಮೇಲೆ ಕುತ್ಕೊತಾನೆ. ಆಗ ಮೀನಾ ಊಟ ಹಾಕ್ಕೊಂಡು ಬಂದು ಊಟ ಮಾಡಿಸ್ತಾ, ನಾಳೆ ನಾನು ನಿಮ್ಮ ಜೊತೆಗೆ ಬರ್ತೀನಿ, ಆ ಮಗುನ ನೋಡ್ಕೊಂಡು ಬರೋಣ, ಆ ಮಗುಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ಸೋಣ, ಈ ದುಡ್ಡನ್ನ ಅವ್ರಿಗೆ ಕೊಡೋಣ. ರೀ, ತಿಳಿದೇ ಹುಚ್ಚಿ ಥರ ಮಾತಾಡ್ಬಿಟ್ಟೆ, ನನ್ನ ಕ್ಷಮಿಸ್ರಿ ಅಂತ ಮೀನಾ ಕೇಳ್ತಾಳೆ. ಏ, ನಿನ್ನ ಮೇಲೆ ನನಗೆ ಯಾವ ಕೋಪನೂ ಇಲ್ಲ ಕಣೆ, ವ್ಯವಸ್ಥೆ ಸರಿ ಇಲ್ಲ. ಯಾವತ್ತು ನಮ್ಮ ದೇಶದಲ್ಲಿ ವಿದ್ಯೆ, ಆರೋಗ್ಯ ಉಚಿತವಾಗಿ ಸಿಗುತ್ತೋ ಆವತ್ತು ದೇಶ ಉದ್ಧಾರ ಆಗುತ್ತೆ. ಅಥವಾ ಎಲ್ಲರೂ ಶ್ರೀಮಂತರಾಗಿ ಹುಟ್ಟಬೇಕು, ಬಡತನ ಅನ್ನೋದೇ ಇರಬಾರ್ದು. ಈ ಬಡ್ಡಿ ಮಗಂದು ಈ ಕೆಟ್ಟ ವ್ಯವಸ್ಥೆಯಲ್ಲಿ ಬಡತನ ಅನ್ನೋ ಅವಸ್ಥೆಯಲ್ಲಿ ಬದುಕೋದಿದೆಯಲ್ಲ, ಬೇಡ ಬೇಡ ಕಣೆ ಬೇಡ, ಯಾವ ಶತ್ರುಗೂ ಬೇಡ. ಸರ್ಕಾರದವ್ರು ಕೊಡೋ ಅಕ್ಕಿಗೆ ಬ್ಯಾಗ್ ಹಿಡ್ಕೊಂಡು ಕಾಯ್ತಾ ನಿಂತ್ಕೊಂಡಿರ್ತೀವಿ. ಕಾರ್ಪೊರೇಷನ್ ನೀರಿಗೆ ಬಿಂದಿಗೆ ಹಿಡ್ಕೊಂಡು ಜಗಳ ಮಾಡ್ತೀವಿ. ಸರ್ಕಾರಿ ಶಾಲೆಯಲ್ಲಿ ಫ್ರೀಯಾಗಿ ಊಟ ಸಿಗುತ್ತೆ ಅಂತ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಕಳಿಸಿ ಹೊಟ್ಟೆ ತುಂಬಿಸೋ ಜನ ಇವತ್ತಿಗೂ ಬೇಜಾನಿದ್ದಾರೆ ಕಣೆ. ತುಂಬ ನೋವಾಗುತ್ತೆ ಮೀನಾ, ತುಂಬ ನೋವಾಗುತ್ತೆ. ನಾವೆಲ್ಲಿದ್ದೀವಿ, ನಾವೇನು ಮಾಡ್ತಾ ಇದ್ದೀವಿ? ಬರೋ ಸರ್ಕಾರ ಎಲ್ಲ ನಮಗೆ ಎಲ್ಲ ಆಶ್ವಾಸನೆ ಕೊಡೋದೆ, ನಾವು ಬರ್ತಾ ಇದ್ದೀವಿ ನಿಮ್ಮ ಬಾಳು ಅಂತ. ಬಡ್ಡಿ ಮಗಂದು ಈ ಪ್ರಪಂಚದಲ್ಲಿ ಬಡವ ಶ್ರೀಮಂತ ಆಗಿರೋದು ಉದಾಹರಣೆ ತೋರಿಸ್ಬಿಡೆ, ರಾಜಕಾರಣಿಗಳನ್ನು ಬಿಟ್ಟು. ಇಲ್ಲ, ಎಲ್ಲೂ ಇಲ್ಲ. ನಮ್ಮಂಥ ಡ್ರೈವರ್ಗಳಿಗೆ ಗೊತ್ತಾಗ್ಬಿಟ್ಟಿದೆ ಕಣೆ, ದುಡಿಬೇಕು, ತಿನ್ನಬೇಕು, ಯಾವತ್ತೋ ಒಂದಿನ ಹೊಂಟೋಯ್ತೀವಿ, ಸೈಲೆಂಟಾಗಿ ಹೋಯ್ತಾ ಇರಬೇಕು. ಯಾರೋ ನನ್ನ ಥರ ಸಹಾಯ ಮಾಡೋ ಮನಸ್ಸಿರೋರು ಬಂದು ತೆಗೆದುಕೊಡ್ತಾರೆ, ಪುಣ್ಯ ಅಷ್ಟು ಸಾಕಲ್ಲ, ಬೇರೆ ಇನ್ನೇನು ಬೇಕು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಸೂರ್ಯಂಗೆ ಊಟ ಮಾಡಿಸ್ತಾ ಇರ್ತಾಳೆ.
ಸೂರ್ಯ ಸನ್ನೆ ಮಾಡ್ತಾನೆ, ನಿಂದು ಊಟ ಆಯ್ತಾ ಅಂತ ಕೇಳ್ತಾನೆ. ಅವಳು ಹ್ಞೂ ಅಂತ ಸನ್ನೆ ಮಾಡ್ತಾಳೆ. ಆಗ ಸೂರ್ಯ, ಅಯ್ಯೋ ಲೂಸು, ನನ್ನ ಬಿಟ್ಟು ನೀನೆಲ್ಲಿ ತಿಂತೀಯ ನಂಗೆ ಗೊತ್ತಿಲ್ವೇನೆ ಅಂತ ಹೇಳಿ ಸೂರ್ಯನು ಮೀನಾಗೆ ಊಟ ಮಾಡಿಸ್ತಾನೆ. ಈ ಕಡೆ ಮನೋಜ ಮಳೆ ನೆನ್ಕೊಂಡು ಮನೆಗೆ ಬರ್ತಾನೆ. ರೋಹಿಣಿ, ಒಂದು ಟವಲ್ ತೊಗೊಂಡು ಬಾರಮ್ಮ ಅಂತ ಕೇಳ್ತಾನೆ. ನೆಕ್ಸ್ಟು ಮನೋಜ ಮಳೆ ನೆನ್ಕೊಂಡು ಮನೆಗೆ ಬರ್ತಾನೆ. ರೋಹಿಣಿ, ಟವಲ್ ತೊಗೊಂಬರಮ್ಮ ಅಂತ ಹೇಳಿ, ಆಹಾ ಏನು ಮಳೆ ಏನು ಮಳೆ ಅಂತಿರುವಾಗ ಶಾಂತಿ ಬರ್ತಾಳೆ. ಅಯ್ಯೋ ಏನೋ ಇದು, ಯಾಕೋ ಮಳೆ ನೆನ್ಕೊಂಬಂದಿದೀಯಾ, ಬಾ ಇಲ್ಲಿ ಕುತ್ಕೋ, ಬಾ ಇಲ್ಲಿ ಕುತ್ಕೋ ಬಾ ಅಂದೆ, ಯಾಕೋ ಹಿಂಗೆ ಮಾಡ್ತೀಯ ನೀನು? ಸಂಡಿ ಗಾಳಿ ಮಳೆ ಇದೆ ಮನೋಜ, ಕಾರ್ ತಗೊಂಡು ಹೋಗು ಅಂದರೆ ಕೇಳ್ತೀಯ ನೀನು ಅಂತ ತಲೆ ಒರೆಸ್ತಾ ಶಾಂತಿ ಹೇಳ್ತಾಳೆ. ಅಯ್ಯೋ ಅಮ್ಮ, ತಿಂದಿದ್ದು ಡೈಜೆಸ್ಟ್ ಆಗಿರಲಿಲ್ಲ, ವಾಕ್ ಮಾಡ್ಕೊಂಡು ಹೋದರೆ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡು ಹೋದೆ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು ಅಂತ ಮನೋಜ ಹೇಳ್ತಾನೆ. ತಲೆ ಒಣಗಲಿ, ಮೀನಾಗೆ ಹೇಳಿ ಅರಿಶಿಣದ ಹಾಲು ಕೊಡೋಕೆ ಹೇಳ್ತೀನಿ, ಸಾಂಬ್ರಾಣಿನೂ ಹಾಕ್ತೀನಿ ಇರು ಅಂತ ಶಾಂತಿ ಹೇಳ್ತಾಳೆ. ಆಗ ರೋಹಿಣಿ ಮನಸ್ಸಲ್ಲಿ ನಮ್ಮತ್ತೆ ಎಣ್ಣೆ ಅಲ್ಲ, ಕ್ರೂರಿ ಮೃಗ ಅಲ್ಲ ಅಂತ ಅನ್ಸುತ್ತೆ, ಆದರೆ ಮನೋಜ್ ವಿಷಯ ಬಂದರೆ ಮಾತ್ರ ಯಶೋದೆ ನೋಡ್ದಂಗೆ ಆಗುತ್ತೆ ಅಂತ ಮೀನಾ ಮನಸ್ಸಲ್ಲಿ ಅನ್ಕೊತಾ ಇರ್ತಾಳೆ. ಹಾಳಾದ ಮಳೆ ನನ್ನ ಮಗನ ಆರೋಗ್ಯನ ಹಾಳು ಮಾಡಬೇಕು ಅಂತಲೇ ಬಂದಿದೆ, ತಗೊಳ್ಳೋ ಮನೋಜ ಮುಖನೆಲ್ಲ ಒರೆಸ್ಕೊಳಪ್ಪ ಅಂತ ಶಾಂತಿ ಹೇಳ್ತಾಳೆ. ಗಾಲನಪ್ಪ, ನಿನ್ನ ಮಗ ವಾಕ್ ಮಾಡೋದು ಸಂತೋಷನೇ, ಆದರೆ ನಿನ್ನ ಮಗ ಕೊಡೆ ಹಿಡ್ಕೊಂಡು ಓಡಾಡಬೇಕು ಅಲ್ವೇನೆ? ನಾಲ್ಕು ಹನಿ ಅವನ ತಲೆ ಮೇಲೆ ಬೀಳ್ತಿದ್ದಾಗೇನೆ ನಿನ್ನ ಕಣ್ಣಿಂದ ಹತ್ತನಿ ಹೊರಗಡೆ ಬಂದ್ಬಿಡ್ತಾ ಅಲ್ಲಿನೇ. ಬೇರೆ ಕಡೆ ಜನ ಎಲ್ಲ ಎಷ್ಟು ಒದ್ದಾಡ್ತಿದ್ದಾರೆ ನೋಡ್ತಿದೀಯಾ? ರಾಷ್ಟ್ರಕವಿ ಕುವೆಂಪು ಅವರು ಮಳೆ ಬಗ್ಗೆ ಅವತ್ತೇ ಒಂದು ಸಾಂಗ್ ಹೇಳಿದ್ದಾರೆ ಅಂತ ಕವಿತೆ ಹೇಳಿ, ಅಂತ ಮಳೆಗೆ ಬೀಸೋ ಬಿರುಗಾಳಿಗೆ ಎಷ್ಟು ಜನರ ಬದುಕು ಬೀದಿ ಬಂದಿದೆ ಗೊತ್ತಿದೆ. ನೀನು ಬೀದಿಗೆ ಹೋಗಿರೋ ಮಗ ಮನೆಗೆ ಬಂದರೆ ನೀನು ಎಷ್ಟು ಗೋಳಾಡ್ತಿದ್ದೀಯ ಅಂತ ರಂಗನಾಥ್ ಹೇಳ್ತಾರೆ. ಆಗ ಸೂರ್ಯ, ಲವ್ಸಪ್ಪ ಲವ್ಸು ಮಗನ ಮೇಲೆ, ಮೊಲ ತೋಳದ ಮೇಲೆ ಪ್ರೀತಿಸೋ ಹಂಗೆ ಅಂತ ಸೂರ್ಯ ಹೇಳ್ತಾನೆ. ಏಯ್ ಯಾರೋ ತೋಳ ಅಂತ ಮನೋಜ ಕೇಳ್ತಾನೆ. ನರಿ ಅಂದರೆ ನನ್ನನ್ನು ನೋಡು ಅದೃಷ್ಟ ಬರುತ್ತದೆ ಅಂತಾರೆ, ನೀನು ಯಾರಿಂದ ನಿನಗೆ ಅದೃಷ್ಟ ಸಿಗುತ್ತೆ ಅಂತ ಗೋಳಾಡಿ ಕೀಲಿಡ್ತಿದೀಯಾ, ಅದಕ್ಕೆ ತಾವು ತೋಳ ಅನ್ಸ್ಕೊಳ್ಳೋದು ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ ಶ್ರುತಿ ಬರ್ತಾರೆ. ಬಾರಯ್ಯ ಬಾ ಬಾ ಅಂತ ಸೂರ್ಯ ಕರೀತಾನೆ. ಎಲ್ಲರೂ ಇಲ್ಲೇ ಇದ್ದೀರಾ, ಒಳ್ಳೇದಾಯ್ತು ಅಂತ ಶ್ರುತಿ ಹೇಳ್ತಾಳೆ. ಆಗ ರಂಗನಾಥ್, ಮೀನಾ ಒಂದು ಸ್ವಲ್ಪ ಎಲ್ರಿಗೂ ಸ್ವಲ್ಪ ಕಾಫಿ ಮಾಡ್ಕೊಂಬರಮ್ಮ ಅಂತ ಹೇಳ್ತಾರೆ. ಸರಿ ಮಾವ ಅಂತ ಮೀನಾ ಹೋಗ್ತಾಳೆ. ನನಗೆ ಸ್ಟ್ರಾಂಗ್ ಇರಲಿ ಅಂತ ಮನೋಜ ಹೇಳ್ತಾನೆ. ಶ್ರುತಿ ಎಲ್ಲರಿಗೂ ಇನ್ವಿಟೇಷನ್ ಕಾರ್ಡ್ ಕೊಡ್ತಾಳೆ. ಅಲ್ಲ ಕಣಮ್ಮ, ಇದು ಏನು ಇನ್ವಿಟೇಷನ್ ಇದು ಅಂತ ಶಾಂತಿ ಕೇಳ್ತಾಳೆ. ನಮ್ಮದೇ ಅಮ್ಮ, first year marriage anniversary invitation ಅಂತ ರವಿ ಹೇಳ್ತಾನೆ. ಸರಿ ಸರಿ, ಅದಕ್ಕೆ ಮನೆ ಮಂದಿಗೆಲ್ಲ ಇನ್ವಿಟೇಷನ್ ಕೊಡ್ತಾರೇನೋ, ನಮ್ಮ ಮನೆಯವ್ರಿಗೆ ಇನ್ವಿಟೇಷನ್ ಕೊಡ್ತಾರಾ ಯಾರಾದರೂ? ಸುಮ್ಮನೆ ಯಾರಿಗಾದರೂ ಒಬ್ರು ಕೊಟ್ಬಿಟ್ಟು ಅಂದರೆ ಬನ್ನಿ ಅಂತ ಹೇಳಿದರೆ ಸಾಕಾಗತ್ತಪ್ಪ ಅಂತ ರಂಗನಾಥ್ ಹೇಳ್ತಾರೆ. ಮಾವ, ನಮಗೆ ಆಚಾರ ವಿಚಾರ ಹೇಳ್ಕೊಡೋರು ಯಾರೂ ಇರಲಿಲ್ಲ, ಸೊ ಅದಕ್ಕೇ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟು ಕರಿಬೇಕು ಅಂತ ಡಿಸೈಡ್ ಮಾಡಿದ್ವಿ ಅಂತ ಶ್ರುತಿ ಹೇಳ್ತಾಳೆ. ಸದ್ಯ ಮದುವೆ ನೋಡೋಕ್ಕಂತೂ ಈ ಮೀನಾ ಬಿಡಲಿಲ್ಲ, ಆ್ಯನಿವರ್ಸರಿ ಆದರೂ ನೋಡ್ಬೋದಲ್ಲ ಅಂತ ಶಾಂತಿ ಹೇಳ್ತಾಳೆ.
ಆಗ ಮೀನಾ, ಬಿಡಲಿಲ್ಲ ಅಂದರೆ ನಾನೇನು ಮಾಡಿದೆ ಅತ್ತೆ ಅಂತ ಕೇಳ್ತಾಳೆ. ಮತ್ತೆ ಊದ್ಬೇಕು ಹರಿಕತೆನ? ಧೈರ್ಯ ಮಾಡಿ ಇವರಿಬ್ಬರಿಗೂ ಕಟ್ಟಿಸ್ಬಿಟ್ಟಲ್ಲ ತಾಳಿನ, ಅಲ್ಲದಕ್ಕೆ ಸಾಕ್ಷಿ ಬೇರೆ ಸೈನ್ ಹಾಕಿ ಬಂದ್ಬಿಟ್ಟಿದೀಯಾ ಅಂತ ಶಾಂತಿ ಹೇಳ್ತಾಳೆ. ಅಲ್ಲೋ ಅತ್ತೆ, ಮೀನವ್ರೇನು ನಮಗೆ ಮದುವೆ ಮಾಡಿಸ್ಲಿಲ್ಲ. ಅವರು ಅಲ್ಲಿಗೆ ಬಂದು ಕೂಗಾಡಿದ್ರು, ಜಗಳ ಮಾಡಿದ್ರು. ಆದರೂ ನಾವೇ ಅವ್ರನ್ನ ಕನ್ವಿನ್ಸ್ ಮಾಡಿ ಸಾಕ್ಷಿಗೆ ಸೈನ್ ಹಾಕೋ ಹಾಗೆ ಮಾಡಿದ್ದು ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ, ನೀನೇನಮ್ಮ ಶ್ರುತಿ, ದೊಡ್ಡವರು ಚಿಕ್ಕವರು ಅಂತ ಏನು ನೋಡೋದೇ ಇಲ್ಲ, ಸುಮ್ಮನೆ ಮಾತಾಡ್ಕೊಂಡು ಬಂದ್ಬಿಡ್ತೀಯಲ್ಲ ಅಂತ ಶಾಂತಿ ಹೇಳ್ತಾಳೆ. ದೊಡ್ಡೋರು ಚಿಕ್ಕೋರು ಅನ್ನೋದು ಅದು ವಯಸ್ಸಿಗೆ ಮಾತ್ರ ಅತ್ತೆ, ಸತ್ಯಕ್ಕೆ ವಯಸ್ಸಾಗಲ್ಲ, ಆಯಸ್ಸು ಮುಗಿಯಲ್ಲ, ಅದು ಚಿರಂಜೀವಿ ಅಂತ ಮೀನಾ ಹೇಳ್ತಾಳೆ. ಮಾಯಾಂಗಿಣಿ, ಅವತ್ತು ನಮ್ಮ ಹೊಟ್ಟೆ ಉರಿಸ್ಬಿಟ್ಟಿಯಲ್ಲ ಅಂತ ಶಾಂತಿ ಹೇಳ್ತಿರುವಾಗ, ಅಮ್ಮ ಪದೇ ಪದೇ ಅತ್ತಿಗೆದೆ ತಪ್ಪು ಅಂತ ಮಾತಾಡಬೇಡ. ಅಲ್ಲ, ಅವರಲ್ಲ ನಮ್ಮನ್ನ ಮದುವೆ ಮಾಡಿಸಿದ್ದು ಅಂತ ಹೇಳಿದ್ರೆ ಸಾವಿರ ಸಲ ಹೇಳಿದ್ದೀನಿ, ನೀನು ಕೇಳೋಕೆ ರೆಡಿ ಇಲ್ಲ ಅಂತ ರವಿ ಹೇಳ್ತಾನೆ. ಓ, ಸತ್ಯ ಹರಿಶ್ಚಂದ್ರ ಬಂದು ಇವ್ರ ತಲೆ ಮೇಲೆ ಆಣೆ ಮಾಡಿ ಹೇಳಿದ್ರು ನಂಬಲ್ಲ ಇವಮ್ಮ ಅಂತ ಸೂರ್ಯ ಹೇಳ್ತಾನೆ. ಏನು ರವಿ, ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಮಾಡ್ತಿದೀಯಾ? ಓ ಅಮ್ಮ, ನೀನು ಡ್ಯಾನ್ಸ್ ಮಾಡ್ತಾ ಇರೋದು ಅಂತ ಮನೋಜ ಹೇಳ್ತಾನೆ. ನಾನು ಅಂತ ಶಾಂತಿ ಕೇಳ್ತಾಳೆ. ಹಾ, ಇಲ್ಲಿ ಬರ್ದಿದಾರಲ್ಲ ಅಂತ ಮನೋಜ ಹೇಳ್ತಾನೆ. ಓಹೋಹೋ, ನವರಸ ಶಾರದೆ, ನಾಟ್ಯ ಸರಸ್ವತಿ, ಸಕ್ಕರೆ ಬೈಲು ಶಾಂತಿ. ಅಯ್ಯೋ ಅಯ್ಯೋ, ನನ್ನ ಹೆಸರನ್ನ ಈ ಪತ್ರಿಕೆಯಲ್ಲಿ ನೋಡೋಕ್ಕೆ ಒಂದು ಖುಷಿ ಆಗುತ್ತೆ ಕಣೋ ರವಿ ಅಂತ ಶಾಂತಿ ಹೇಳ್ತಾಳೆ. ಆ ಏರ್ಪಾಡು ಮೀನಾತ್ಗೆನೆ ಹೇಳಿ ಮಾಡಿಸಿದ್ದಮ್ಮ ಅಂತ ರವಿ ಹೇಳ್ತಾನೆ. ಅಷ್ಟೇ ಅಲ್ಲ, ಈ ಪತ್ರಿಕೆಯನ್ನ ನಮಗೆ ಹೇಗೆ ಮಾಡಿಸ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಮೀನಾ ಅವರೇ ಎಲ್ಲರ ಹೆಸರು ಹಾಕ್ಸಿ ಎಲ್ಲರನ್ನೂ ಸಮಾನವಾಗಿ ನೋಡ್ಕೋಬೇಕು ಅಂತ ಹೇಳಿದ್ದು ಅಂತ ಶ್ರುತಿ ಹೇಳ್ತಾಳೆ. ಕೇಳಿಸ್ಕೊಂಡಿನೇ ಒಕ್ರ ಮೇಲೆ ಕುಕ್ರೆ, ಕೇಳಿಸ್ಕೊಂಡು ಅವಳು ಹೇಳಿದ್ನಾ ಅಂತ ರಂಗನಾಥ್ ಕೇಳ್ತಾರೆ. ಅಲ್ಲ, ಏನದು ಇನ್ನೊಂದ್ಸಲ ಹೇಳಿ ಅಂತ ಶಾಂತಿ ಕೇಳ್ತಾಳೆ. ಒಕ್ರ ಮೇಲೆ ಕೊಕ್ರೆ ಅಂದೆ. ಆ ಮಗು ಬಗ್ಗೆ ನೀನೇನೇ ಹೇಳಿದ್ರು ಅವಳು ಮಾತ್ರ ಎಲ್ಲರಿಗೂ ಒಳ್ಳೇದೇ ಮಾಡ್ತಿದ್ದಾಳೆ ಪಾಪ ಅಂತ ರಂಗನಾಥ್ ಹೇಳ್ತಾರೆ. ಹ್ಞೂ ಕಣ್ ಹೇಳಿ, ಅವಳು ಎಲ್ಲರ ಹೆಸ್ರಿಗೂ ಒಂದೊಂದು ಕೋಟಿ ಏನು ಕೊಡ್ಕೊಂಡು ಹೇಳಿ, ಅವಳು ಎಲ್ಲರ ಹೆಸ್ರಿಗೂ ಒಬ್ರೊಬ್ರಿಗೆ ಒಂದೊಂದು ಕೋಟಿ ರೂಪಾಯಿ ಏನು ಕೊಡ್ತಾ ಇಲ್ಲ, ಹಾಕ್ಸಿದಾಳೆ ಅಷ್ಟೇ ಪತ್ರಿಕೆಯಲ್ಲಿ. ಓಹೋ, ಅದಕ್ಕೆ ಇಷ್ಟೆಲ್ಲ ಬಿಲ್ಡಪ್ ಬೇರೆ ಅಂತ ಶಾಂತಿ ಹೇಳ್ತಾಳೆ. ಬೇಕು ಅತ್ತೆ, ಸುಮ್ಮನೆ ಯಾರು ಯಾರಿಗೂ ಕ್ರೆಡಿಟ್ಸ್ ಕೊಡಲ್ಲ. ಮೀನಾ ಅವರೇ, ಈ ಫಂಕ್ಷನ್ ಡೆಕೋರೇಷನ್ಸ್ ಎಲ್ಲ ನೀವೇ ಮಾಡಬೇಕು, ಎಷ್ಟು ಖರ್ಚಾಗುತ್ತೆ ಅಂತ ಹೇಳಿ ನಾನು ಕೊಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ಹೂ ಕೊಡ್ಸಿದ್ರೆ ಸಾಕು ಶ್ರುತಿ, ಬಾಕಿ ಯಾವ ಖರ್ಚು ಇರಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ, ನೀವು ಡೆಕೋರೇಷನ್ ಮಾಡ್ಬೇಕಲ್ಲ ಅಂತ ಶ್ರುತಿ ಕೇಳ್ತಾಳೆ. ನಮ್ಮನೆ ಕಾರ್ಯಕ್ರಮ, ನಾನೇ ದುಡ್ಡು ತಗೊಂತೀನಾ ಅಂತ ಮೀನಾ ಹೇಳ್ತಾಳೆ. ನಾನು ನಿಮ್ಮಿಬ್ಬರಿಗೂ ಮೇಕಪ್ ಮಾಡ್ತೀನಿ, ಆದ್ರೆ ನಾನು ಮೀನಾರ್ ಥರ ಫ್ರೀಯಾಗಿ ಮಾಡಲ್ಲ, ಚಾರ್ಜಸ್ ಆಗುತ್ತೆ, ಯಾಕಂದ್ರೆ ನಾನು ಬಂಡವಾಳ ಹಾಕಿರ್ತೀನಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಸರಿ ಅದಕ್ಕೆ ಕೊಡ್ತೀವಿ, ನಥಿಂಗ್ ಟು ವರಿ ಅಂತ ರವಿ ಹೇಳ್ತಾನೆ. ಅಲ್ಲ, ನನಗೊಂದು ಅರ್ಥ ಆಗ್ಲಿಲ್ಲ, ಇಲ್ಲಿ ಪತ್ರಿಕೆಯಲ್ಲಿ ಎಲ್ಲರೂ ಹೆಸರು ಹಾಕ್ಸಿರೋದು ಏನಕ್ಕೆ ಅಂತ ಸೂರ್ಯ ಕೇಳ್ತಾನೆ. ಒಬ್ಬೊಬ್ರು ನಮಗೆ ಸಹಾಯ ಮಾಡಿರ್ತಾರೆ ಸೂರ್ಯ ಅವರೇ, ಕೆಲಸ ಮಾಡಿದ್ರು ನನ್ನ ಹೆಸರು ಹಾಕ್ಸಿಲ್ಲ ಅಂತ ಮಾಡ್ಕೋಬಾರ್ದು ಅಲ್ವಾ, ಅದಕ್ಕೆ ಅಂತ ಶ್ರುತಿ ಹೇಳ್ತಾಳೆ. ಹಾಂ ಸರಿ ಸರಿ ಆಯಿತು. ಓ ಹಂಗಾ, ಸರಿ ಸರಿ ಆಯಿತು. ಹಾಗಾದರೆ ನೋಡ್ರಪ್ಪ, ಮ್ಯಾರೇಜ್ ಆ್ಯನಿವರ್ಸರಿ ದಿನ ನೀವು ಕಾರಲ್ಲಿ ಎಲ್ಲಿ ಓಡಾಡಬೇಕು ಅಂದರೂ ಸುತ್ತಾಡಿಸ್ತೀನಿ ಆಯಿತಾ, ಇದು ನನ್ನ ಕಡೆಯಿಂದ ಮಾಡ್ತಾ ಇರೋದು. ಹಾಂ, ಏ ಮನೋಜ, ನೀನೇನು ಮಾಡ್ತೀಯೋ ಅಂತ ಸೂರ್ಯ ಕೇಳ್ತಾನೆ. ನಾನೇನು ಮಾಡಲಿ ಅಂತ ಮನೋಜ ಹೇಳ್ತಾನೆ. ವೈಟ್ನರ್ ತಂದ್ಬಿಟ್ಟು ಹೆಸರು ಅಳ್ಸಾಕ್ಬಿಡ್ತೀನಿ ನಿನ್ನ ಹೆಸ್ರನ್ನ. ಲೋ, ನಿನ್ನ ಹೆಸ್ರು ಹಾಕ್ಸಿದಾರಲ್ಲ ಇವರು, ಅವ್ರಿಗೇನಾದರೂ ಹೆಲ್ಪ್ ಮಾಡಲ್ಲ ಇವ್ರಿಗೆ ಅಂತ ಸೂರ್ಯ ಹೇಳ್ತಾನೆ.
5 ಡಿಗ್ರಿನಮ್ಮ, ಎಲ್ಪು ಸೇವೆ ಗಿವೆ ಎಲ್ಲ ಮಾಡಲ್ಲ ನಾನು ಅಂತ ಮನೋಜ ಹೇಳ್ತಾನೆ. ಆಯ್ತದೆ 5 ಡಿಗ್ರಿ, ಅಷ್ಟೊಂದು ದೊಡ್ಡ ಶಾಪ್ ಇಟ್ಕೊಂಡಿದೀಯಾ ಅಂತ ಸೂರ್ಯ ಹೇಳ್ತಾನೆ. ಏ ಬಂಡವಾಳ ಹಾಕಿದ್ದೀನಪ್ಪ, ಹಾಗೆಲ್ಲ ಫ್ರೀಯಾಗಿ ಏನು ಕೊಡೋಕ್ಕಾಗಲ್ಲ ನನ್ನ ಕೈಲಿ. ಹೋಗ್ಲಿ ಬಿಡು, ಏನೋ ಒಂದು ಲೋಟನೋ ಸ್ಪೂನ್ನೋ ಪ್ಯಾಕ್ ಮಾಡಿಕೊಡ್ತೀನಿ ಅಂತ ಮನೋಜ ಹೇಳ್ತಾನೆ. ಲೋಟದಲ್ಲಿ ಕಾಫಿ ಹಾಕ್ಕೊಂಡು ಸ್ಪೂನಲ್ಲಿ ಕುಡಿಬೇಕಾ ಮೈಕಮ್ಮ? ಒಂದಿನ ದುಡಿಯೋದ್ರಲ್ಲಿ ಅದರಲ್ಲಿ ಎಷ್ಟೆಷ್ಟು ದುಡ್ಡು ಬರುತ್ತೋ ಇವ್ರಿಗೆ ಅಂತ ಕೊಟ್ಬಿಡು ಅಂತ ಸೂರ್ಯ ಹೇಳ್ತಾನೆ. ಏನು ಒಂದಿನ ಸಂಪಾದನೆ ಎಲ್ಲ ಇವ್ರಿಗೆ ಕೊಟ್ಬಿಡ್ಬೇಕು? ಏ ನನ್ನ ಕೈಲಾಗಲ್ಲಪ್ಪ ಮನೋಜ ಹೇಳ್ತಾನೆ. ಅಯ್ಯೋ ಯಾರು ಏನು ಕೊಡೋದು ಬೇಡ, ಎಲ್ಲರೂ ಬಂದು ನಮ್ಗೆ ಆಶೀರ್ವಾದ ಮಾಡಿದರೆ ಸಾಕು, ಓಕೆನಾ ಅಂತ ಶ್ರುತಿ ಹೇಳ್ತಾಳೆ. ಹಂಗಿದ್ರೆ ಓಕೆ ಅಂತ ಮನೋಜ ಹೇಳ್ತಾನೆ. ಅದೇ ಟೈಮ್ಗೆ ಮನೋಜ ಕಾಲ್ ಬರುತ್ತೆ. ಹಾಂ ಹೇಳಿ ಸಂದೀಪ್ ಅಂತಾರೆ. ನೀವು ಸೂರ್ಯ ಅಣ್ಣ, ನೀವು ಕಳಿಸಿದ ಫೋಟೋನ ತಾತನಿಗೆ ತೋರಿಸ್ದೆ ಅಂತ ಹೇಳ್ತಾರೆ. ತೋರಿಸ್ತ್ಯಾ, ಏನು ಹೇಳಿದ್ರು ಅಂತ ಸೂರ್ಯ ಕೇಳ್ತಾನೆ. ಆ ದಪ್ಪಗಿರೋ ಹುಡುಗಿ ಫೋಟೋ ಕಳಿಸಿದ್ರಲ್ಲಣ್ಣ ಅಂತ ಸಂದೀಪ್ ಕೇಳ್ತಾರೆ. ಸೂರ್ಯ ನಿಧಾನವಾಗಿ ಪೂಜಾ ಅಂತಾನೆ. ಹಾಂ ಅವರೇ ಅಂತಣ್ಣ ಫೋನ್ ಬಿಡಿಸ್ಕೊಂಡೋಗಿದ್ದು ಅಂತ ಸಂದೀಪ್ ಹೇಳ್ತಾರೆ. ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.